ಫ್ರೆಂಡ್ಸ್, ಈ ಲೋಕದಲ್ಲಿ ಎಲ್ಲಕ್ಕಿಂತ ಭಯಂಕರವಾದದ್ದು ಏನು ಗೊತ್ತಾ? ನಾವು ನಂಬಿದವರೇ ನಮಗೆ ಬೆನ್ನಿಗೆ ಚೂರಿ ಹಾಕೋದು. ಆದರೆ ಅದಕ್ಕಿಂತ ಹೆಚ್ಚು ಕಿಕ್ ಕೊಡೋ ವಿಷಯ ಇನ್ನೊಂದಿದೆ. ಅದೇನೆಂದ್ರೆ ಆ ಬೆನ್ನಿಗೆ ಚೂರಿ ಹಾಕಿದವ್ರಿಗೆ ನಾವು ಕೊಡೋ ರಿಟರ್ನ್ ಗಿಫ್ಟ್. ನಾಯಿ ಕಚ್ಚಿದ್ರೆ ಚಪ್ಪಲಿ ಹೊಡೆತ ಅಂತಾರಲ್ಲ, ಈಗ ನಮ್ಮ ಭಾರತ ದೇಶ ಸೌದಿ ಅರೇಬಿಯಾಗೆ ಅಂತಹ ಟ್ರೀಟ್ಮೆಂಟ್ ಕೊಟ್ಟಿದೆ. ತನ್ನ ಮೇಲೆ ನಡೆದ ಕುತಂತ್ರವನ್ನ ಬಯಲು ಮಾಡಿ ಅದಕ್ಕೆ ಪ್ರತ್ಯುತ್ತರ ಕೊಟ್ಟ ರೀತಿ ನೋಡಿ ಪ್ರಪಂಚವೆಲ್ಲ ಬಾಯಿ ಬಿಟ್ಟಿದೆ. ನಂಬಿಕೆ ದ್ರೋಹ ಮಾಡಿದ್ರೆ ಫಲಿತಾಂಶ ಹೇಗಿರ್ತದೆ ಎಂದು ನೇರವಾಗಿ ನೋಡ್ಬೇಕೆಂದ್ರೆ ಇಂದು ಸೌದಿ ಅರೇಬಿಯಾ ಪರಿಸ್ಥಿತಿಯನ್ನ ನೋಡಿದ್ರೆ ಸಾಕಾಗುತ್ತೆ. ಕೇವಲ 18 ಗಂಟೆಗಳಲ್ಲೇ ಸೌದಿ ಕನಸಲ್ಲೂ ಊಹೆ ಮಾಡದ ರೀತಿಯಲ್ಲಿ ಭಾರತ ದೇಶ ಅವರಿಗೆ ತಿರುಗೇಟು ನೀಡಿದೆ. ನಮ್ಮವರು ಸೌದಿ ಕುತಂತ್ರವನ್ನ ಬಯಲು ಮಾಡಿದ್ದಲ್ಲದೆ ಪ್ರಪಂಚದ ಮುಂದೆ ಅವರ ನಿಜ ಸ್ವರೂಪವನ್ನ ಬಟಾ ಬಯಲು ಮಾಡಿದ್ದಾರೆ. ಹಾಗೇನೆ ಸೌದಿಗೆ ಕಳಿಸಬೇಕಾದ ಬಾಸ್ಮತಿ ಅಕ್ಕಿಯನ್ನ ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ. ಅದರ ಬಗ್ಗೆನೇ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಈ ಸಣ್ಣ ಸಹಾಯ ನಮಗೆ ಬೆಟ್ಟದಷ್ಟು ಬಲ ನೀಡುತ್ತದೆ. ಇನ್ನು ನಿಜವಾದ ಕತೆ ಎಲ್ಲಿಂದ ಪ್ರಾರಂಭವಾಯಿತು ಅಂದರೆ, ಪಾಕಿಸ್ತಾನ್ನೊಂದಿಗೆ ಸೇರಿ ಸೌದಿ ಅರೇಬಿಯಾ ನಮ್ಮ ದೇಶದ ಮೇಲೆ ಒಂದು ದೊಡ್ಡ ಕುತಂತ್ರ ಹೂಡಿತು. ಈ ಮಧ್ಯದಲ್ಲೇ ಸೌದಿ ಅರೇಬಿಯಾ ಪಾಕಿಸ್ತಾನಕ್ಕೆ ಬೆಂಬಲ ನೀಡಿದೆ ಎಂಬುದು ಎಲ್ರಿಗೂ ಗೊತ್ತಿರೋ ವಿಷಯ. ಅಂದ್ರೆ ಒಂದ್ ವೇಳೆ ನಾವು ಯಾವಾಗಾದ್ರೂ ಪಾಕಿಸ್ತಾನ್ ಮೇಲೆ ದಾಳಿ ಮಾಡಿದ್ರೆ ಅದು ಸೌದಿ ಅರೇಬಿಯಾ ಮೇಲೆ ದಾಳಿ ಮಾಡದಂತೆ ಆಗುತ್ತಂತೆ. ಅಂದ್ರೆ ಯುದ್ಧ ಬಂದ್ರೆ ನಾವು ಪಾಕಿಸ್ತಾನದೊಂದಿಗೆ ಸೌದಿ ಅರೇಬಿಯಾ ಜೊತೆಯಲ್ಲೂ ಯುದ್ಧ ಮಾಡಬೇಕಾಗ್ತದೆ. ಪಾಕಿಸ್ತಾನ ಎಂಥ ದೇಶವೆಂದು ತಿಳಿದರೂ ಸಹ ಸೌದಿ ಅರೇಬಿಯಾ ಆ ದೇಶಕ್ಕೆ ಬೆಂಬಲ ನೀಡಿದೆ. ಭಯೋತ್ಪಾದಕರಿಗೆ ಸಾರ್ವಜನಿಕವಾಗಿಯೇ ಬೆಂಬಲ ನೀಡುವ ಪಾಕಿಸ್ತಾನ ಈಗ ಸೌದಿ ಅರೇಬಿಯಾಗೆ ಫ್ರೆಂಡ್ಲಿ ದೇಶವಾಗಿ ಮಾರ್ಪಟ್ಟಿದೆ. ನಾಳೆ ಬೆಳಗ್ಗೆ ಯಾವಾಗಾದ್ರೂ ಪೆಹಲ್ಗಾಮ್ ರೀತಿಯ ಭಯೋತ್ಪಾದಕ ದಾಳಿಗಳು ನಡೆದ್ರೆ ನಾವು ಬಾಯಿ ಮುಚ್ಕೊಂಡು ಕುಳಿತುಕೊಳ್ಬೇಕಾ? ಪಾಕಿಸ್ತಾನ್ ಮೇಲೆ ನಾವು ಯಾವುದೇ ಕ್ರಮ ಕೈಗೊಳ್ಳದಂತೆ ನಮ್ಮ ಕೈಗಳನ್ನ ಕಟ್ಟಿ ಹಾಕುವಂತೆ ಮಾಡಬೇಕೆಂದು ಸೌದಿ ಅರೇಬಿಯಾ ಯೋಚಿಸ್ತಿದೆ. ಇದು ಯಾವುದೋ ಸಣ್ಣ ಕುತಂತ್ರವಲ್ಲ, ಆರ್ಥಿಕವಾಗಿ ರಾಜಕೀಯವಾಗಿ ನಮ್ಮ ದೇಶವನ್ನ ಮಂಡಿಯ ಮೇಲೆ ಕೂಡಿಸಬೇಕೆಂದು ಹಾಕಿದ್ದ ದೊಡ್ಡ ಯೋಜನೆ. ಆದ್ರೆ ಅವರು ಒಂದು ಅಂದುಕೊಂಡ್ರೆ ನಮ್ಮವರು ಇನ್ನೊಂದು ಮಾಡಿ ತೋರಿಸಿದ್ದಾರೆ. ನಮ್ಮವರು ಅವರ ಯೋಜನೆಯನ್ನ ಮುಂಚೆಯೇ ಗ್ರಹಿಸಿ ಅವರಿಗೆ ತಲೆ ತಿರುಗುವಂತೆ ಒಂದು ಕೌಂಟರ್ ಅಟ್ಯಾಕ್ ಸಿದ್ಧಪಡಿಸಿದ್ದಾರೆ. ಆ ಹೊಡೆತಕ್ಕೆ ಈಗ ಸೌದಿ ಅರೇಬಿಯಾಗೆ ತಲೆ ತಿರುಗಿ ಬೊಂಬೆ ಕಾಣ್ತಿದೆ. ಭಾರತ ದೇಶ ಈ ಪ್ರತಿದಾಳಿಯನ್ನ 2 ದಿನಗಳ ಮುಂಚೆಯೇ ಪಕ್ಕಾ ಪ್ಲಾನ್ ಮಾಡಿತ್ತು. ನಮ್ಮ ವಿದೇಶಾಂಗ ಸಚಿವಾಲಯ, ಗುಪ್ತಚರ ಸಂಸ್ಥೆಗಳು, ದೆಹಲಿಯ ಅಧಿಕಾರಿಗಳು, ಸೌದಿ ಅರೇಬಿಯಾದಲ್ಲಿನ ನಮ್ಮ ರಾಯಭಾರಿಗಳು ಎಲ್ಲರೂ ಸೇರಿ ಶತ್ರುವನ್ನ ಸೋಲಿಸಲು ಒಂದು ಪದ್ಮವ್ಯೂಹ ಹೂಡಿದ್ದರು. ಈಗ ಅದರ ಫಲಿತಾಂಶಗಳು ನಮ್ಮ ಕಣ್ಣ ಮುಂದೆಯೇ ಇವೆ. ಅದರ ಭಾಗವಾಗಿ ನಾವು ಮಾಡಿದ ಮೊದಲ ಕೆಲಸ ಏನು ಗೊತ್ತಾ? ಬಾಸ್ಮತಿ ಅಕ್ಕಿಯ ರಫ್ತು ನಿಲ್ಲಿಸೋದು. ಹೌದು, ನಮ್ಮವರು ಹಾಕಿದ ಮೊದಲ ಪಂಚ್ಗೆ ಸೌದಿಗೆ ಫ್ಯೂಸ್ಗಳು ಹಾರಿ ಹೋಗಿವೆ. ಭಾರತ ದೇಶ ಸೌದಿ ಅರೇಬಿಯಾಗೆ ಬಾಸ್ಮತಿ ಅಕ್ಕಿ ರಫ್ತನ್ನ ಸಡನ್ ಆಗಿ ನಿಲ್ಲಿಸಿಬಿಟ್ಟಿದೆ. ಸೌದಿ ಜನರಿಗೆ ಬಿರಿಯಾನಿ ಅಂದ್ರೆ ಪ್ರಾಣ.
ಆ ಬಿರಿಯಾನಿಗೆ ಜೀವ ನಮ್ಮ ಬಾಸ್ಮತಿ ಅಕ್ಕಿ. ಅವರು ಬಳಸೋ ಅಕ್ಕಿಯಲ್ಲಿ ಅರ್ಧಕ್ಕಿಂತ ಹೆಚ್ಚು ನಮ್ಮ ದೇಶದಿಂದಲೇ ಹೋಗ್ತದೆ. ಅಂತಹದ್ದು ಸಡನ್ ಆಗಿ ಸರಬರಾಜು ನಿಲ್ಲಿಸಿದ್ದರಿಂದ ಸೌದಿ ಸರ್ಕಾರದ ಜನರ ಗಂಟಲಲ್ಲಿ ಹಸಿ ನಿಂಬೆಹಣ್ಣು ಬಿದ್ದಂತಾಗಿದೆ. ತಕ್ಷಣವೇ ಸೌದಿ ಅಧಿಕಾರಿಗಳು ಗುಂಪು ಗುಂಪುಗಳಾಗಿ ದೆಹಲಿಗೆ ಓಡಿ ಬಂದರು. ನಮ್ಮ ವಿದೇಶಾಂಗ ವಾಣಿಜ್ಯ ಸಚಿವಾಲಯದ ಕಚೇರಿಗಳ ಸುತ್ತ ಪ್ರದಕ್ಷಿಣೆ ಮಾಡಿದರು. ಕೆಲ ಮೂಲಗಳ ಪ್ರಕಾರ ಸೌದಿ ರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ಕೂಡ ನೇರವಾಗಿ ನಮ್ಮ ದೇಶದೊಂದಿಗೆ ಮಾತಾಡಲು ಪ್ರಯತ್ನಿಸಿದ್ದಾರೆ. ಆದರೆ ಭಾರತ ದೇಶ ತುಂಬಾ ಸ್ಪಷ್ಟವಾಗಿ ಹೇಳಿದೆ, ನಿರ್ಧಾರ ತೆಗೆದುಕೊಂಡಿದ್ದೇವೆ, ಹಿಂದೆ ಸರಿಯೋ ಮಾತೇ ಇಲ್ಲ ಎಂದು. ಇನ್ನು ನಾವು ಕೊಟ್ಟ ಎರಡನೇ ಹೊಡೆತದ ಬಗ್ಗೆ ಹೇಳಬೇಕಂದ್ರೆ ಅದು ಒಂದೇ ಹೊಡೆತಕ್ಕೆ ಎರಡು ಹಕ್ಕಿಗಳನ್ನ ಹೊಡೆದಂತಾಗಿದೆ. ಬಾಸ್ಮತಿ ಅಕ್ಕಿ ರಫ್ತು ನಿಲ್ಲಿಸಿದ್ರೊಂದಿಗೆ ಈ ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ನಂತರ ಭಾರತ ದೇಶ ಹಾಕಿದ ಮಾಸ್ಟರ್ ಸ್ಟ್ರೋಕ್ಗೆ ಸೌದಿಗೆ ಮೈಂಡ್ ಬ್ಲಾಕ್ ಆಗುತ್ತೆ. ಸೌದಿ ಅರೇಬಿಯಾಗಾಗಿ ಸಿದ್ಧವಾಗಿದ್ದ 4000 ಟನ್ ಬಾಸ್ಮತಿ ಅಕ್ಕಿಯನ್ನ ನಮ್ಮವರು ನೇರವಾಗಿ ಅವರ ಪಕ್ಕದಲ್ಲಿರುವ UAEಗೆ ಕಳಿಸಿಬಿಟ್ಟಿದ್ದಾರೆ. ಅಂದರೆ ಒಂದೇ ಹೊಡೆತಕ್ಕೆ ಎರಡು ಹಕ್ಕಿಗಳು ಅನ್ನೋ ಮಾತಿನ ಹಾಗೆ ಶತ್ರುವಿಗೆ ಹೊಟ್ಟೆ ಉರಿ ಇಟ್ಟು ಅದೇ ಸಮಯದಲ್ಲಿ ಅವನ ಪಕ್ಕದಲ್ಲಿರೋ ಸ್ಪರ್ಧಿಗೆ ಲಾಭ ತಂದುಕೊಟ್ಟಿದ್ದಾರೆ. ಇದು ಕೇವಲ ಆರ್ಥಿಕವಾಗಿ ಹೊಡೆಯುವುದು ಮಾತ್ರವಲ್ಲ, ಅವರ ಗೌರವವನ್ನ ಬೀದಿಗೆ ಎಳೆದಿದೆ. ನೀವೇ ಊಹಿಸಿಕೊಳ್ಳಿ, ಪಕ್ಕಪಕ್ಕದಲ್ಲೇ ಇರೋ ಸೌದಿ ಅರೇಬಿಯಾ ಮತ್ತೆ UAE ಮೇಲ್ನೋಟಕ್ಕೆ ಸ್ನೇಹಿತರಂತೆ ಕಾಣ್ತಾರೆ, ಆದ್ರೆ ಒಳಗಡೆ ಯಾವಾಗ್ಲೂ ಪೈಪೋಟಿ ಇರುತ್ತೆ. ಅಂತಹದ್ದು ನಾವು ಮಾಡಿದ ಕೆಲಸಕ್ಕೆ ಸೌದಿಗೆ ಎಷ್ಟು ಉರಿದಿರಬೇಡ. ನಾವು ಯುದ್ಧ ಮಾಡಿದ್ರೆ ಹೀಗೆ ನೇರವಾಗಿ ಮಾಡ್ತೇವೆ ಎಂದು ಭಾರತ ದೇಶ ಪ್ರಪಂಚಕ್ಕೆ ಒಂದು ಬಲವಾದ ಸಂದೇಶ ಕಳಿಸಿದೆ. ಇನ್ನು ಮೂರನೇ ಹೊಡೆತಕ್ಕೆ ಸೌದಿ ಅರೇಬಿಯಾಗೆ ತಲೆನೇ ಕೆಟ್ಟೋಗಿದೆ. ಯಾಕಂದ್ರೆ ಅಸಲಿ ಬ್ರಹ್ಮಾಸ್ತ್ರವನ್ನ ಇಲ್ಲಿ ನಮ್ಮ ದೇಶ ಪ್ರಯೋಗಿಸುತ್ತೆ. ಅದೇನೆಂದ್ರೆ ಇನ್ಮುಂದೆ ನಾವು ಸೌದಿ ಅರೇಬಿಯಾದಿಂದ ತೈಲ ಖರೀದಿಸೋದಿಲ್ಲ ಎಂದು ಸ್ಪಷ್ಟಪಡಿಸಿಬಿಟ್ಟಿದೆ. ಸೌದಿ ಆರ್ಥಿಕ ವ್ಯವಸ್ಥೆಯೆಲ್ಲ ತೈಲದ ಮೇಲೆಯೇ ಅವಲಂಬಿತವಾಗಿರುತ್ತೆ. ಅವರ ಖಜಾನೆ ತುಂಬುವುದು ತೈಲ ಮಾರಿ ಬಂದ ಡಾಲರ್ಗಳಿಂದಾನೆ. ಅಂತಹದ್ದು ಅವರ ಅತಿ ದೊಡ್ಡ ಗ್ರಾಹಕನಾದ ಭಾರತ ದೇಶ ತೈಲ ಖರೀದಿಸುವುದಿಲ್ಲ ಎಂದ್ರೆ ಒಂದು ರೀತಿಯಲ್ಲಿ ಡೇಂಜರ್ ಬೆಲ್ ಎಂದು ಹೇಳಬೇಕು. ಈ ಹೊಡೆತದಿಂದ ಭಾರತ ದೇಶ ಅವರ ಮೇಲೆ ಒತ್ತಡ ಹೇರುವುದು ಮಾತ್ರವಲ್ಲ, ಯಾವ ದೇಶವಾದರೂ ನಮ್ಮ ತಂಟೆಗೆ ಬಂದ್ರೆ ನೋಡ್ಕೊಂಡು ಸುಮ್ಮನೆ ಕೂಡೋದಿಲ್ಲ ಅಂತ ಪ್ರಪಂಚಕ್ಕೆ ಗಟ್ಟಿಯಾಗಿ ಹೇಳಿದೆ. ಪ್ರಸ್ತುತ ಸೌದಿ ಅರೇಬಿಯಾದಲ್ಲಿ ಜನರು ಸರ್ಕಾರದ ಮೇಲೆ ತೀವ್ರ ಆಕ್ರೋಶದಲ್ಲಿದ್ದಾರೆ. ಬೆಲೆಗಳು ರಾಕೆಟ್ ವೇಗದಲ್ಲಿ ಮೇಲೆ ಏರ್ತಿವೆ. ಅಕ್ಕಿ ಸರಬರಾಜು ನಿಲ್ಲಿಸಿದ್ದರಿಂದ ಮಾರುಕಟ್ಟೆಯಲ್ಲಿ ಈಗಾಗಲೇ ಕಂಪನಗಳು ಪ್ರಾರಂಭವಾಗಿವೆ. ಸೌದಿ ರಾಜ ಸಲ್ಮಾನ್ ಮೇಲೆ ಒತ್ತಡ ಹೆಚ್ಚಾಗಿ ಆತನ ಪರಿಸ್ಥಿತಿ ಕುದಿಯೋ ನೀರಲ್ಲಿ ಬಿದ್ದ ಇಲಿಯಂತಾಗಿದೆ. ಮತ್ತೊಂದು ಕಡೆ ಭಾರತ ದೇಶ ತನ್ನ ಬಾಸ್ಮತಿ ಅಕ್ಕಿಯನ್ನ ರಷ್ಯಾ, UAE, Australia, Japan ಮುಂತಾದ ದೇಶಗಳಿಗೆ ಕಳಿಸುತ್ತಾ ಹೊಸ ಮಾರುಕಟ್ಟೆಗಳನ್ನ ಹುಡುಕ್ತಿದೆ. ಅಂದ್ರೆ ನಮಗೆ ಮಾರುಕಟ್ಟೆಗಳ ಕೊರತೆ ಇಲ್ಲ, ಆದರೆ ಸೌದಿ ಅರೇಬಿಯಾಗೆ ಮಾತ್ರ ದಿಕ್ಕೇ ತೋಚದ ಪರಿಸ್ಥಿತಿಯಲ್ಲಿದೆ. ಇದನ್ನೇ ಅಸಲಿ ಚಾಣಕ್ಯ ನೀತಿ ಅಂತ ಕರೀತಾರಲ್ವಾ? ಹಾಗಾದ್ರೆ ಈ ಗಲಾಟೆಯನ್ನ ಮುಸ್ಲಿಂ ದೇಶಗಳು ಹೇಗೆ ನೋಡ್ತಿವೆ ಅಂದ್ರೆ, ಸೌದಿ ಕುತಂತ್ರ ಬಯಲಾದ ಕೂಡಲೇ ಅನೇಕ ಮುಸ್ಲಿಂ ದೇಶಗಳು ಅವರಿಂದ ದೂರ ಸರಿದವು. ದೋಹಾದಲ್ಲಿ ನಡೆದ ಒಂದು ಮೀಟಿಂಗಲ್ಲಿ ಸೌದಿ ಅರೇಬಿಯಾ ಪಾಕಿಸ್ತಾನಕ್ಕೆ ಬೆಂಬಲ ನೀಡಿ ಭಾರತ ದೇಶಕ್ಕೆ ವಿರೋಧವಾಗಿ ಎಲ್ಲರನ್ನ ಪ್ರಚೋದಿಸಲು ಪ್ರಯತ್ನಿಸಿತ್ತು. ಆದರೆ ಭಾರತ ದೇಶ ಕೊಟ್ಟ ಕೌಂಟರ್ನೊಂದಿಗೆ ಆ ದೇಶಗಳೆಲ್ಲ ಯೋಚನೆಯಲ್ಲಿ ಬಿದ್ದವು. ಹಣ ನೋಡಿ ನಿನ್ನೆಯವರೆಗೆ ಸೌದಿಗೆ ಜಿ ಹುಜೂರ್ ಎಂದಿದ್ದ ದೇಶಗಳೇ ಇಂದು ಇಂಡಿಯಾ ಪವರ್ ನೋಡಿ ಸಲಾಂ ಮಾಡ್ತಿವೆ. ಆ ಸಭೆಗೆ ಹಾಜರಾಗಿದ್ದ 18 ದೇಶಗಳಲ್ಲಿ 14 ದೇಶಗಳು ಇನ್ಮುಂದೆ ಸೌದಿಯೊಂದಿಗೆ ಅಲ್ಲ, ಭಾರತ ದೇಶದೊಂದಿಗೆ ಇರ್ತೇವೆ ಎಂದು ಸ್ಪಷ್ಟಪಡಿಸಿವೆ. ಇದರಲ್ಲಿ ಪಾಕಿಸ್ತಾನ್ ಪರಿಸ್ಥಿತಿ ಮತ್ತಷ್ಟು ದಾರುಣವಾಗಿದೆ. ಸೌದಿಯನ್ನ ನಂಬಿಕೊಂಡು ನಮ್ಮ ಮೇಲೆ ಬಂದ ಪಾಕಿಸ್ತಾನ ಬೆಟ್ಟವನ್ನ ತೋಡಿ ಇಲಿಯನ್ನು ಸಹ ಹಿಡಿಯಲಿಲ್ಲ. ಈಗ ಒಂದ್ ಕಡೆ ಸೌದಿ ಕೈಕೊಟ್ಟಿದೆ, ಇತ್ತ ಮುಸ್ಲಿಂ ದೇಶಗಳು ಮುಖ ತಿರುಗಿಸಿವೆ. ಈಗ ತಪ್ಪದ ಸನ್ನಿವೇಶದಲ್ಲಿ ಸೌದಿ ಸರ್ಕಾರ ಭಾರತ ದೇಶ ಯಾವಾಗಲೂ ನಮ್ಮ ನಂಬಿಗಸ್ತ ಭಾಗಸ್ವಾಮಿ, ಶೀಘ್ರದಲ್ಲೇ ವಿಭೇದಗಳನ್ನ ಪರಿಹರಿಸಿಕೊಳ್ತೇವೆ ಎಂದು ಪ್ರಕಟಣೆಗಳನ್ನ ನೀಡುತ್ತಿದೆ. ಆದರೆ ಅಸಲಿ ಸತ್ಯ ಏನೆಂದ್ರೆ, ಭಾರತ ದೇಶ ಕೆಲವು ಕಠಿಣ ಷರತ್ತುಗಳನ್ನ ಹೇರಿದೆ. ಅವುಗಳಿಗೆ ಈಗ ಸೌದಿ ತಲೆಬಾಗದೆ ಬೇರೆ ದಾರಿನೇ ಇಲ್ಲ. ಈಗಾಗಲೇ ನಮ್ಮ ದೇಶ ಅಕ್ಕಿ ಸರಬರಾಜನ್ನ 88%ನಷ್ಟು ನಿಲ್ಲಿಸಿಬಿಟ್ಟಿದೆ. ಉಳಿದ ಸ್ವಲ್ಪ ಸ್ಟಾಕ್ ಅನ್ನ ಅಮೆರಿಕ ಖರೀದಿಸಿಬಿಟ್ಟಿದೆ. ಅಂದ್ರೆ ಸೌದಿ ಅರೇಬಿಯಾ ಈಗ ತೀವ್ರ ಆಹಾರ ರಾಜಕೀಯ ಸಂಕಷ್ಟವನ್ನ ಎದುರಿಸ್ತಿದೆ. ಸೊ ಈ ಎಲ್ಲಾ ವ್ಯವಹಾರ ಒಂದು ಥ್ರಿಲ್ಲರ್ ಸಿನಿಮಾಗೆ ಕಡಿಮೆ ಏನಿಲ್ಲ. ಶತ್ರು ಹುಡಿದ ಉರುಳಿನಲ್ಲೇ ಅವರನ್ನೇ ಬಂಧಿಸಿ ಭಾರತ ದೇಶ ಹೀನಾಯವಾಗಿ ಸೋಲಿಸಲು ಸಜ್ಜಾಗಿದೆ. ಸರಿಯಾದ ಸಮಯದಲ್ಲಿ ತೆಗೆದುಕೊಂಡ ಸರಿಯಾದ ನಿರ್ಧಾರ ಯಾವ ದೇಶವನ್ನಾದರೂ ಸೂಪರ್ ಪವರ್ ಆಗಿ ಮಾಡ್ತದೆ ಎಂದು ಸಾಬೀತುಪಡಿಸಿದೆ. ಈಗ ಭಾರತ ಮಾತುಗಳಿಂದಲ್ಲ, ಕ್ರಿಯೆಗಳಿಂದ ಉತ್ತರ ಕೊಡುವ ಹೊಸ ಭಾರತ ದೇಶ ಎಂದು ಪ್ರಪಂಚಕ್ಕೆ ತಿಳಿದು ಬಂದಿದೆ. ನಿಮ್ಮ ಪ್ರಕಾರ ಭಾರತ ದೇಶ ಹಾಕಿದ ಈ ಹೆಜ್ಜೆ ಸರಿಯಾದದ್ದೇ? ಈ ಮಾಸ್ಟರ್ ಸ್ಟ್ರೋಕ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್.